ಆಗೋ ಟೈಮ್ನಲ್ಲಿ ನನಗೆ ಇನ್ನೂ ಎಂಟು ಒಂಬತ್ತು ಹತ್ತು ವಯಸ್ಸಿತ್ತು. ಕ್ರಶ್ ಆಗೋ ಟೈಮ್ ಅದು. ಹದಿನೆಂಟು ಹತ್ತೊಂಬತ್ತು ವಯಸ್ಸಿನಲ್ಲಿ ನಾವೇ ಕ್ರಶ್ ಆಗೋ ಟೈಮ್ ಅದು. ಸೊ ಬೇಡ ಅಂತ ಸುಮ್ಮನೆ ಇದ್ಬಿಟ್ಟೆ. ಇಲ್ಲ, jokes apart, I think I had I had grown up by then. ನನಗೆ ಆ ಇದ್ರದ್ದಿತ್ತಿರಲಿಲ್ಲ. ವಿದ್ಯೆ ಕಡೆಗೆ ಅಂದರೆ ಓದಿನ ಕಡೆಗೆ ಅಷ್ಟು ನನಗೆ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ, ಅಥವಾ ಕಾಲೇಜ್ ಗಿಲೇಜ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಓದ್ ಕಡೆಗೆ ಗಮನ ಕೊಡೋಕ್ಕಾಗ್ತಾ ಇರಲಿಲ್ಲ. ಬಟ್ ನಾನು ಕೆಲಸದಲ್ಲಿ ಅಂತ ತೊಡ್ಕೊಂಡಿದ್ರಿಂದ ನಾನು ಹದ್ ಹದಿನೆಂಟನೇ ವಯಸ್ಸಿಗೆ ನಾನು ಕೆಲಸಕ್ಕೆ ಅಂತ ಶುರು ಮಾಡಿದ್ದು, ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ದು. ಆ್ಯಂಡ್ ಕೈ ತುಂಬ ಕೆಲಸ ಇರೋದು ಆವಾಗ. ಸೀರಿಯಲ್ಸ್ ಮಾಡ್ತಾಯಿದ್ದೆ, ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರ ಮಾಡ್ತಾಯಿದ್ದೆ. ಒಂದೇ ಮಾತ್ರ ಮಾತು ಕೂಡಲೇ ಚಿತ್ರ ಅಂತ ಒಂದು ಅದ್ಭುತವಾದ ಸಿನಿಮಾದಲ್ಲಿ ಕೆಲಸ ಸಿಕ್ತು ನನಗೆ. ಒಂದೇ ಮಾತ್ರ ಚಿನ್ನಿ ಫಿಲ್ಮ್ಸ್ನವ್ರದ್ದೇ ಪ್ರೊಡಕ್ಷನ್ ಆಗಿತ್ತು. ಚಿತ್ರ ಸಿನಿಮಾ ಉಷಾ ಕಿರಣ್ ಮೂವೀಸ್ನವ್ರದ್ದು, ರಾಮೋಜಿರಾವ್ ಅವ್ರ ಪ್ರೊಡಕ್ಷನ್ಸು. ಬಟ್ ಅದಕ್ಕೆ ಕಾಸ್ಟಿಂಗ್ ಚಿನ್ನಿ ಫಿಲ್ಮ್ಸ್ನವ್ರು ಮಾಡಿದರು. ಸೊ ಅವ್ರಿಗೆ ನಾನು ಆಲ್ರೆಡಿ ಒಂದೇ ಮಾತ್ರಮ್ನಲ್ಲಿ ಆ್ಯಕ್ಟ್ ಮಾಡಿದ್ದು ಗೊತ್ತಿತ್ತು. ಸೊ ಇದರಲ್ಲಿ ಹೀರೋ ಫ್ರೆಂಡ್ ಪಾತ್ರಕ್ಕೆ ನನ್ನನ್ನು ಕಾಸ್ಟ್ ಮಾಡಿದ್ರು. ನನಗೆ I didn't have qualms ಆವಾಗ. ಈ ಪಾತ್ರ ಮಾಡಬಾರ್ದು, ಈ ಪಾತ್ರ ಮಾಡಬೇಕು ಅನ್ನುವಂಥದ್ದು ನನಗೇನು ಆ ಥರ ಆಸೆ ಅಂತಲೂ ಇರಲಿಲ್ಲ. And to be very honest, ಅಷ್ಟೊಂದು ಚಾಯ್ಸ್ ಕೂಡ ಇರಲಿಲ್ಲ. ಸಿಗ್ತಾ ಇರೋದೇ ಕೆಲವು ಅನ್ನುವಾಗ ಅದನ್ನು ಒಪ್ಕೊಳ್ಳೋ ಅನಿವಾರ್ಯತೆ ಇರ್ತಾಯಿತ್ತು. ಆ್ಯಂಡ್ ದಿನೇಶ್ ಬಾಬು ಅವರು, ಅಗೇನ್ ದಿನೇಶ್ ಬಾಬು ಅವ್ರ ಜೊತೆಗೆ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ತು. One of the top cinematographers, one of the top directors of the time. Vishnu sir ಜೊತೆ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆಗೆ ಕೆಲಸ ಮಾಡಿದ್ದವರು ಅವರು, ಅವ್ರನ್ನ ಡೈರೆಕ್ಟ್ ಮಾಡಿದ್ದವರು. ಆ್ಯಂಡ್ ನನಗೆ ಅಗೇನ್ ಅದೊಂದು it was a learning experience. Cinematography ಬಗ್ಗೆ ಅವರು ತುಂಬ ಮುಕ್ತವಾಗಿ ಮಾತಾಡೋರು. ಯಾರನ್ನ ಯಾರಾದರೂ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಏನಾದರೂ ಅದು ಸಿನಿಮಾ ಬಗ್ಗೆ, ಆ್ಯಕ್ಟಿಂಗ್ ಬಗ್ಗೆ ಇರ್ಬೋದು, ಸಿನಿಮಾಟೋಗ್ರಫಿ ಬಗ್ಗೆ ಇರ್ಬೋದು, ಏನಾದರೂ ಅಪ್ರೋಚ್ ಮಾಡಿ ತಿಳ್ಕೊಳ್ಳೋಕ್ಕೆ ಇಷ್ಟ ಇದೆ ಅಂತಂದರೆ ಸುಮ್ಮನೆ ತಳ್ಳಿ ಹಾಕ್ಬಿಡ್ತಾ ಇರಲಿಲ್ಲ. ನೀಟಾಗಿ ಮಕ್ಳಿಗೆ ಹೇಳ್ಕೊಂಡಂಗೆ ಹೇಳ್ಕೊಡೋಂಗೆ ಹೇಳ್ಕೊಡೋರು. ಸೊ ನನಗೆ ಸಹಜವಾದ ಕುತೂಹಲ ಜಾಸ್ತಿ ಸಿನಿಮಾ ಮೇಕಿಂಗ್ ಬಗ್ಗೆ. ನನಗೆ ಮುಂಚೆಯಿಂದನೂ ಫಿಲ್ಮ್ ಮೇಕಿಂಗ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಸೊ ಶಾರ್ಟ್ಸ್ ಮಧ್ಯೆ ಅದು ಇದು ಅಂತ ಈ ಲೆನ್ಸು, ಆ ಆ ಫಿಲ್ಟರು ಅಂತೆಲ್ಲ ಹೇಳ್ಕೊಡೋರು. So that was a great learning experience. And of course ಆವಾಗ ಒಂದು ಒಂದು ಗ್ಯಾಂಗ್ ಅಂತ ಇತ್ತು ಆ ಸಿನಿಮಾದಲ್ಲಿ. ಅನಿರುದ್ಧ ಅವರು, ಆನಂದ್, ವಿನಾಯಕ್ ಜೋಶಿ, ನಮ್ಮ Nagendra Prasad was the hero, Rekha, ನಾನು, ರಾಜೇಶ್ ಅಂತ ಈಗ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್ ಆಗಿದ್ದಾರೆ ರಾಜೇಶ್ ಬ್ರಹ್ಮ ಅವರು, ಗಣೇಶ್ ಅಂತ ಇನ್ನೊಬ್ಬ. ನಾವೆಲ್ಲರೂ it was a good fun experience. Friends ಆಗೇ ಇರ್ತಾ ಇದ್ವಿ ಅಲ್ಲಿ, ಮಜಾ ಮಾಡಿಕೊಂಡು, ಕೀಟ್ಲೆ ಮಾಡಿಕೊಂಡು, ಕಚ್ಚಾಡ್ಕೊಂಡು, ಇದು ಮಾಡಿಕೊಂಡು ಇರ್ತಾ ಇದ್ವಿ. And it it was it was great fun. Chitra was a very fun film. ಅದಾದ ನಂತರ ಅಗೇನ್ ಅದೇ ಕಂಟಿನ್ಯೂಟಿ ಅಂತ ದಿನೇಶ್ ಬಾಬು ಅವರದ್ದೇ ಪಾಂಚಾಲಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ರಂಭಾ ಅವರು ಹೀರೋಯಿನ್ ಆಗಿದ್ದರು ಅದರಲ್ಲಿ.
ಇದೇ ಬಂಚಿಂದ ಐದು ಜನ, ನಾನು, ಅನಿರುದ್ಧ ಅವರು, ಆನಂದ್, ವಿನಾಯಕ್ ಜೋಶಿ ಆ್ಯಂಡ್ ಗಣೇಶ್, ಇಷ್ಟು ಜನ. ಇದೊಂದು ಹಳ್ಳಿ ಸೆಟ್ಟಿಂಗ್ಗೆ ಮೂವ್ ಆಗಿದ್ದ ಸಿನಿಮಾ ಅದು. ಹಳ್ಳಿ ಟೀಚರ್ ಆಗಿರ್ತಾರೆ ರಂಭಾ ಅವರು. ನಮ್ಗೆಲ್ರಿಗೂ ಅವ್ರ ಮೇಲೆ ಕ್ರಶ್ ಆಗುತ್ತೆ, ಹಳ್ಳಿ ಹುಡುಗರಿಗೆ ಎಲ್ರಿಗೂ ಅವ್ರ ಮೇಲೆ ಕ್ರಶ್ ಆಗುತ್ತೆ ಅನ್ನೋದು ಕಥೆ ಇತ್ತು. Again it was a cute story. So ನಾವು ಅದಕ್ಕೆ ಶ್ರೀರಂಗಪಟ್ಟಣ ಆ ಕಡೆ ಸುತ್ತಮುತ್ತಲೆಲ್ಲ ಶೂಟ್ ಮಾಡ್ತಾಯಿದ್ವಿ. ಅಗೇನ್ ಅಲ್ಲಿ ಹೋಗಿ ಅಲ್ಲೇ ಇದ್ದು ಶೂಟ್ ಮಾಡ್ಕೊಂಡು ಬರ್ತಾಯಿದ್ವಿ. ಒಟ್ಟೊಟ್ಟಿಗೆ ಹತ್ತತ್ತು ದಿವಸ, ಹನ್ನೆರಡು ಹನ್ನೆರಡು ದಿವಸ ಇರ್ತಾಯಿದ್ವಿ. ಅಲ್ಲೂ ಒಂದು ಬಾಂಡಿಂಗ್ ಬೆಳೀತು ನಮ್ಮೆಲ್ಲರ ಮಧ್ಯೆ. That was again a great experience. ಆ ಟೈಮ್ನಲ್ಲಿ ನನಗೆ ಫ್ರೀಕಿ ಚಕ್ರ ಅಂತ ಒಂದು English English cinema, Hindi English ಸಿನಿಮಾದ್ದು ಒಂದು ಆಡಿಷನ್ ಕಾಲ್ ಬಂತು. ನನಗೆ ಆಡಿಷನ್ ಕಾಲ್ಸ್ ನಮ್ಮ ಯೂಶಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಡಿಷನ್ ಅಂತ ಮಾಡೋದು ಮಾಡೋದೇ ಕಡಿಮೆ ಇರ್ತಾಯಿತ್ತು ಆವಾಗ. ನಾನು ಕೇಳೇ ಇರಲಿಲ್ಲ ಆ್ಯಂಡ್ ನಾನಂತೂ ಯಾವುದೂ ಆಡಿಷನ್ಗೆ ಅಟೆಂಡ್ ಮಾಡಿರಲಿಲ್ಲ. ಇದು ಒಂದು ಬೆಂಗಳೂರು ಬೇಸ್ಡ್ ಪ್ರೊಡಕ್ಷನ್ ಹೌಸ್. ಅವರು ಹಿಂದಿ ಇಂಗ್ಲೀಷ್ ಸಿನಿಮಾ ಮಾಡ್ತಾಯಿದ್ರು. ದೀಪ್ತಿ ನವಲ್ ಅವರು ಇದ್ದರು ಸಿನಿಮಾದಲ್ಲಿ, ರಣವೀರ್ ಶೌರಿ, ಸಚಿನ್ ಖೇಡೇಕರ್, ಎಲ್ಲ ಬಾಲಿವುಡ್ ನಟರೇ ಇದ್ದಿದ್ದ ಸಿನಿಮಾ. ಅವ್ರಿಗೆ ಒಂದು ಒಂದು ಇಪ್ಪತ್ತು ವಯಸ್ಸಿನ ಹುಡುಗ ಹುಡುಗನ ಅವಶ್ಯಕತೆ ಇತ್ತು to play the lead opposite Deepti Naval. So ಅದಕ್ಕೆ ಅವರು ಡೆಲ್ಲಿನಲ್ಲಿ, ಬಾಂಬೆನಲ್ಲಿ ಎಲ್ಲ ಹಲವಾರು ಆಡಿಷನ್ಸ್ ಮಾಡಿ they could not zero in on anybody. ಯಾರಿಗೂ ಯಾರೂ ಅದಕ್ಕೆ ಸೂಟ್ ಆಗಿರಲಿಲ್ಲ ಆಡಿಷನ್ಸ್ನಲ್ಲಿ ಅಂತ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಹೇಳಿದ್ರು, ನಿಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಯಾರಾದರೂ ಹುಡುಗರಿದ್ದರೆ, ನಿಮ್ಮ ಪರಿಚಯದವರಿದ್ದರೆ ಬರೋಕ್ಕೆ ಹೇಳಿ, ಆಡಿಷನ್ಸ್ ಅಟೆಂಡ್ ಮಾಡಲಿ ಅಂತ ಹೇಳಿದ್ರು. And those the the assistant directors happen to be ಒಂದು ಗಿರೀಶ್ ಕಾಸರವಳ್ಳಿ ಅವರ ಮಗ ಅಪೂರ್ವ ಕಾಸರವಳ್ಳಿ, ಇನ್ನೊಂದು ಅಶೋಕ್ ಅಶೋಕ್ ನಾಯ್ಡು ಅಂತ ಅವರು ಸಿನಿಮಾಟೋಗ್ರಫರು, ಅವರ ಮಗ ಅಶ್ವಿನ್ ಅಂತ. ಸೊ ಅಶ್ವಿನ್ ಆ್ಯಂಡ್ ಅಪೂರ್ವ ಇಬ್ಬರು ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸಾಗಿ ಕೆಲಸ ಮಾಡ್ತಾಯಿದ್ರು ಆ ಸಿನಿಮಾದಲ್ಲಿ. ಸೊ ಅವ್ರ ಮೂಲಕ ನಮ್ಮ ಕನ್ನಡದ ಹುಡುಗರಿಗೆ ಒಂದಷ್ಟು ಒಂದಷ್ಟು ಹುಡುಗರಿಗೆ ಆಡಿಷನ್ ಕಾಲ್ ಹೋಯಿತು. ಸೊ I think ನನ್ನ ಜೊತೆಗೆ ನನ್ನ ನನ್ನ ಕಂಟೆಂಪ್ರರೀಸ್ ಎಷ್ಟೋ ಜನ ಹುಡುಗರು ಆಡಿಷನ್ ಮಾಡಿದ್ರು ಅಂತ ನಂಗೆ ಗೊತ್ತಾಯಿತು. ನಾನು ಹೋಗಿದ್ದೆ, ಆಡಿಷನ್ ಮಾಡಿದೆ. And two days later call ಬಂತು that I have been selected for the role ಅಂತ.
ನಿನ್ನ ಜೊತೆ ಯಾರು ಇದ್ರು ಬೇರೆ?
I I don't know. ನನ್ನ ಕನ್ನಡ ನಮ್ಮ ಕನ್ನಡ ಆ್ಯಂಡ್ ಇಂಗ್ಲೀಷ್ ಥಿಯೇಟರ್ ಹುಡುಗರು ಒಂದಷ್ಟು ಜನ ಬಂದಿದ್ದರು ಅಂತ. I knew a lot of them. ಅಂದರೆ ನನಗೆ ಪರಿಚಯ ಅಂತ ಇರಲಿಲ್ಲ, ಖುದ್ದಾಗಿ ಪರಿಚಯ ಇರಲಿಲ್ಲ, but I knew about a lot of them. ನಾನು ಆವಾಗ ನಾಟಕ ಗಿಟ್ಕ ನೋಡೋಕ್ಕೂ ಹೋಗ್ತಾ ಇದ್ದೆ. ಸೊ ನನಗೆ ಇಂತಿಂಥವ್ರು ಅಂತ ನಂಗೆ ಪರಿಚಯ ಇತ್ತು. ಅವರೆಲ್ಲರೂ ಆಡಿಷನ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. Then I thought okay, ನನಗೇನು ಚಾನ್ಸ್ ಇರಲ್ಲ, ಸುಮ್ಮನೆ ಕೊಡೋಣ, ಹೋಗ್ಬಿಟ್ಟು ಆಡಿಷನ್ ಮಾಡೋಣ ಅಂತ ಮಾಡಿಬಿಟ್ಟು ಬಂದಿದ್ದೆ. ಸೊ ಟೂ ಡೇಸ್ ಲೇಟರ್ ಒಂದು ಸೀಕ್ವೆನ್ಸ್ ಒಂದು ಸೀಕ್ವೆನ್ಸ್ ಕೊಟ್ಟಿದ್ದರು, ಒಂದು ಸೀನ್ನ.
ಏನ್ ಮಾಡೋದು ಆಡಿಷನ್?
ಆ್ಯಂಡ್ ಹೆಚ್ಚಾಗಿ ಇಂಗ್ಲೀಷ್ನಲ್ಲೇ ಡೈಲಾಗ್ಸ್ ಇತ್ತು.
ಸೊ ಅದನ್ನು ಎನ್ಯಾಕ್ಟ್ ಮಾಡೋದಕ್ಕೆ to a blank camera enact ಮಾಡಬೇಕಾಗಿತ್ತು ಅನ್ನೋದಿತ್ತು. ಅದು ನನಗೆ ಮೊದಲನೇ ಆಡಿಷನ್ ಆದ್ದರಿಂದ ನನಗೆ ಅದೊಂದು ಹೊಸ ಅನುಭವ. ಎದುರುಗಡೆಗೆ ಯಾರಾದರೂ ಇದ್ದಾಗ, ಯಾರಾದರೂ ಪ್ರಾಂಪ್ಟ್ ಮಾಡ್ತಿರ್ಬೇಕಾದ್ರೆ ಡೈಲಾಗ್ ಹೇಳೋದು it's one thing. ಯಾರೂ ಇಲ್ಲದೆ ಇರಬೇಕಾದ್ರೆ ಸುಮ್ಮನೆ ಕ್ಯಾಮ್ರಾ ರೋಲಿಂಗ್ನಲ್ಲಿ ಯಾರೋ ಇದ್ದಾರೆ ಅಂತ ಊಹೆ ಮಾಡ್ಕೊಂಡು ಮಾತಾಡೋದು that was a new thing. And ಈಗ ಸಿನಿಮಾ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋದಕ್ಕೆ you are in that you are in that role, makeup ಹಾಕಿರ್ತೀರಿ, ಕಾಸ್ಟ್ಯೂಮ್ನಲ್ಲಿ ಇರ್ತೀರಿ, ಅದೊಂದು ಬಂದ್ಬಿಡುತ್ತೆ ಸಹಜವಾಗಿ. ಇದು ಆರಾಮಾಗಿ ಅವರೆಲ್ಲರೂ ಶಾರ್ಟ್ಸ್ ಹಾಕ್ಕೊಂಡಿದ್ದಾರೆ, ಕಾಫಿ ಕುಡ್ಕೊಂಡಿದ್ದಾರೆ, ಟೀ ಕುಡ್ಕೊಂಡಿದ್ದಾರೆ, ಹಾಂ ನೀನು ಮಾಡಪ್ಪ ಆ್ಯಕ್ಟಿಂಗು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದಾರೆ, ನನ್ನೇ ನೋಡ್ತಾ ಇರ್ತಾರೆ ಅಂದಾಗ that was a different experience. But it it went well. V K Prakash ಅಂತ ಅವರು ಒಂದು ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಸಿನಿಮಾ ಮಾಡಿದರು, ಮಲಯಾಳಂ ಸಿನಿಮಾ ಮಾಡಿದರು ಅದು already. That was his second film and I got an audition call for that. ಅದನ್ನ ಅಟೆಂಡ್ ಮಾಡಿದೆ, I got selected and that was that was a great great deal for me. It was a big deal for me. ಯಾಕಂದರೆ ಹಿಂದಿ ಹಿಂದಿನಲ್ಲಿ ಆಗಿನ್ನೂ ತುಂಬ ದೊಡ್ಡ ಡಿವೈಡ್ ಇತ್ತು, ಹಿಂದಿ ಮತ್ತು ಸೌತ್ ಅನ್ನೋದ್ರದ್ದು ನಾರ್ತ್ ಆ್ಯಂಡ್ ಸೌತ್ ಡಿವೈಡ್ ತುಂಬ ಇರ್ತಾಯಿತ್ತು. ಆ್ಯಂಡ್ ಆ್ಯಕ್ಟ್ ಮಾಡ್ತಾ ಇದ್ದ ಎಲ್ಲ ದೊಡ್ಡ ದೊಡ್ಡ ಹೆಸರುಗಳು ಎಲ್ಲ ಹಿಂದಿನವರೇ ಇದ್ದರು. ಅಂಥದ್ರಲ್ಲಿ ಅವ್ರುಗಳ ಮಧ್ಯೆ ನಾನೊಂದು ಕನ್ನಡದ ಹೆಸರು, ಕನ್ನಡದ ಹುಡುಗ, ಸೌತ್ ಇಂಡಿಯನ್ ಹುಡುಗ ಅನ್ನೋದೇ ಒಂದು ನನಗೆ ಒಂದು ದೊಡ್ಡ ಹೆಗ್ಗಳಿಕೆ ಅಂತ ನನಗೆ ಅನ್ನಿಸ್ತಾ ಇತ್ತು. Of course I mean it may not be a big deal, but ನನಗೆ ಏನು ಎಕ್ಸ್ಪೋಜರ್ ಇಲ್ಲದೆ ಇದ್ದವನಿಗೆ ಒಂದು ಆ ಥರದ್ದೊಂದು ಅವಕಾಶ ಸಿಕ್ತಲ್ಲ ಅಂತ ತುಂಬ, again that was a confidence builder. Okay, Deepti Naval ಅವ್ರ ಜೊತೆಗೆ, ಸಚಿನ್ ಖೇಡೇಕರ್ ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಬಹುದು ಅನ್ನೋ ಮತ್ತೆ ಒಂದು ಒಂದು ಸ್ಥೈರ್ಯ, ಒಂದು ಆತ್ಮಸ್ಥೈರ್ಯ ಅಂತಾರಲ್ಲ, ಒಂದು confidence, that was a confidence builder.
But English
ನನಗೆ ಥ್ಯಾಂಕ್ಫುಲಿ ಫಾರ್ ಮೀ ನನಗೆ ನನಗೆ ಭಾಷೆ ಅನ್ನೋದ್ರ ಬಗ್ಗೆ ತುಂಬ ಗೌರವ ಇದೆ. ಅದು ನನ್ನ ಭಾಷೆ ಆಗಿರಲಿ, ಕನ್ನಡೇತರರ ಭಾಷೆ ಆಗಿರಲಿ, ನನಗೆ ಯಾವುದೇ ಭಾಷೆ ಮಾತಾಡಿದ್ರು ಕರೆಕ್ಟಾಗಿ ಮಾತಾಡಬೇಕು ಅನ್ನೋದ್ರದ್ದು ನನಗೆ ತುಂಬ ಚಿಕ್ಕ ವಯಸ್ಸಿಂದ ನನಗೆ ಅದೊಂದು ಅಭ್ಯಾಸ. ಟಿ ವಿ ನೋಡಿಕೊಂಡು ನಾವೆಲ್ಲ ಡಿ ಡಿ ನ್ಯಾಷನಲ್ ನೋಡಿಕೊಂಡೇ ಬೆಳೆದವರು. ನಮಗೆ ಹಿಂದಿ ಹಿಂದಿ ಎಲ್ಲ ನಮಗೆ ಕ್ಲಾಸ್ನಲ್ಲಿ ಕಲ್ತಿದ್ದಕ್ಕಿಂತ ಟಿ ವಿ ನೋಡ್ಕೊಂಡು ಕಲ್ತಿದ್ದೇ ಜಾಸ್ತಿ. ಬಟ್ ಸಂಗೀತದ ವಾತಾವರಣ ಕೂಡ ಅದಕ್ಕೆ ಹೆಲ್ಪ್ ಆಯಿತು ಅಂತ ಅನಿಸುತ್ತೆ. ಸಂಗೀತದಲ್ಲಿ ನಾವು ಇದು ಮಾಡುವಾಗ ಲಿರಿಕ್ಸ್ ಬರ್ಕೊಳ್ತೀವಿ, ಇದು ಮಾಡ್ತೀವಿ, ಅದ್ರ ಪ್ರೊನೌನ್ಸಿಯೇಷನ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತುಂಬ ಕಾಳಜಿ ವಹಿಸ್ತೀವಿ, ತುಂಬ ಒತ್ತು ಕೊಟ್ಟು ನಾವು ಕಲ್ತ್ಕೊಳ್ತೀವಿ. ಸೊ ಸಂಗೀತದ ಹಿನ್ನೆಲೆ ಇದ್ದಿದ್ದರಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತ ಅನಿಸುತ್ತೆ ಅದು. ಆ್ಯಂಡ್ ನಾನು ವೈಯಕ್ತಿಕವಾಗಿ ಕೂಡ ನಾನು ಪುಸ್ತಕ ಓದೋದಾಗಲಿ, ಯಾವುದೇ ಪುಸ್ತಕ, ನಾನು ಇಷ್ಟು ಚಿಕ್ಕ ಪುಸ್ತಕ ಓದಿದ್ರು ಅದನ್ನ ಚಾಚು ತಪ್ಪದೆ ಓದ್ತೀನಿ. ನ್ಯೂಸ್ ಪೇಪರ್ ಓದಿದ್ರು ಮೊದಲಿಂದ ಹಿಂದಿಂದ ಹಿಂದಿನ ತನಕ ಓದ್ತೀನಿ. ಆ್ಯಂಡ್ ಲ್ಯಾಂಗ್ವೇಜ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಎಸ್ಪೆಷಲಿ ಒಬ್ಬ ಆರ್ಟಿಸ್ಟ್ಗೆ. ಆ್ಯಂಡ್ ಲ್ಯಾಂಗ್ವೇಜ್ನ ನಾವು ಇನ್ನೊಬ್ಬರ ಭಾಷೆನ ನಾನು ರೆಸ್ಪೆಕ್ಟ್ ಮಾಡಿದ್ರೆ ಅದರಲ್ಲಿ ನನ್ನ ಭಾಷೆ ಬಗ್ಗೆ ನನಗೆ ಎಷ್ಟು ಗೌರವ ಇದೆ ಅನ್ನೋದನ್ನು ತೋರಿಸಿದ ಹಾಗಾಗತ್ತೆ. ನನ್ನ ಭಾಷೆ ಬಗ್ಗೆ ನನಗೆ ರೆಸ್ಪೆಕ್ಟ್ ಇದ್ದರೆ ಮಾತ್ರ ಇನ್ನೊಬ್ಬರ ಭಾಷೆ ಬಗ್ಗೆ ನನಗೆ ರೆಸ್ಪೆಕ್ಟ್ ಬರೋದು. ಆ್ಯಂಡ್ ಯಾರ ಭಾಷೆ ಕಲ್ತ್ಕೊಂಡ್ರು, ಯಾವ ಭಾಷೆ ಕಲ್ತ್ಕೊಂಡ್ರು ಸರಿಯಾಗಿ ಕಲ್ತ್ಕೋಬೇಕು, ಸರಿಯಾಗಿ ಮಾತನಾಡಬೇಕು ಅನ್ನೋದು ನನಗೆ ಮುಂಚೆಯಿಂದ ಇತ್ತು. ಸೊ ನಾನು ಪುಸ್ತಕ ಓದ್ತಾ ಇದ್ದಿದ್ದಾಗಲಿ, ಸಿನಿಮಾಗಳು ನೋಡ್ತಾ ಇದ್ದಿದ್ದಾಗಲಿ, ಹಾಡುಗಳು ಕೇಳ್ತಾ ಇದ್ದಿದ್ದಾಗಲಿ, ಅದೆಲ್ಲ ತುಂಬ ಹೆಲ್ಪ್ ಆಯಿತು ನನಗೆ. English diction was very good. ನನಗೆ ಹಿಂದಿ ಕೂಡ ತಕ್ಕ ಮಟ್ಟಿಗೆ ಬರ್ತಾ ಇತ್ತು ಆಗ ಆಗಲೇ. So I didn't have to struggle too much. ನನಗೆ ಈ ಟಿಪಿಕಲ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ನನಗೆ ನನಗೆ ಈ ಭಾಷೆ ಬಿಟ್ಟು ಬೇರೆ ಬರೋಲ್ಲ ಅನ್ನೋ ಕಟ್ಪಾಡಿರಲಿಲ್ಲ. ಅವ್ರಿಗೂ ಅದೇ ಬೇಕಾಗಿತ್ತು, because that was one of the criterions. ಅವ್ರಿಗೆ ಹಿಂದಿ ಇಂಗ್ಲೀಷ್ನಲ್ಲೇ ಮಾಡ್ತಿರೋದ್ರಿಂದ ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಫ್ಲೂಯೆಂಟಾಗಿ ಬರಬೇಕು ಅನ್ನೋದು ಒಂದು ಒಂದು ಬೇಸಿಕ್ ರಿಕ್ವೈರ್ಮೆಂಟ್ ಆಗಿತ್ತು ಅವ್ರಿಗೆ. And I fit the bill because of my language proficiency ಅಂತ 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 ಅನಿಸುತ್ತೆ. ಲೈಕ್ I said, ನನಗೆ ಕನ್ನಡದ ಬಗ್ಗೆ ತುಂಬ ಗೌರವ ಇದೆ, ತುಂಬ ಒಲವಿದೆ. ಅದೇ ರೀತಿ ಒಲವು ನನಗೆ ಬೇರೆ ಭಾಷೆಗಳ ಬಗ್ಗೆನೂ ಗೌರವ ಇದೆ. ಕನ್ನಡದ ಬಗ್ಗೆ ಒಲವಿದೆ, ಬೇರೆ ಬೇರೆ ಭಾಷೆ ಬಗ್ಗೆ ಗೌರವ ಇದೆ. ಸೊ ನನಗೆ ಕಲ್ತ್ಕೊಳ್ಳೋದಕ್ಕೆ ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. I need to know a language, I need to know as many languages as possible ಅಂತ. ಸೊ ಸಾಧ್ಯ ಆದಷ್ಟು ಕಲ್ತ್ಕೊಂಡಿದ್ದೆ ಆ್ಯಂಡ್ that help me. ನನಗೆ ಇಂಗ್ಲೀಷ್ ಡೈಲಾಗ್ಸ್ ಆಗಲಿ, ಹಿಂದಿ ಡೈಲಾಗ್ಸ್ ಆಗಲಿ, ಸೈಕಲ್ ಹೊಡಿದೆ ಆರಾಮಾಗಿ ಬಂತು. So they were also happy, I was also happy.
But English cinema ಮಾಡಿ ಬಂದಾಗ ನಿಮ್ಮ ಲೆವೆಲ್ ಚೇಂಜ್ ಆಯ್ತು?
Sir, level ಅಂತ ಏನು ಏನು ಇಲ್ಲ ಇಲ್ಲ ಸರ್. ನನ್ಗೆ ಸಿ ನನಗೆ ನನಗೆ ಅದೊಂದು ಮುಂಚೆಯಿಂದ ನನಗೆ ಮಹತ್ವಾಕಾಂಕ್ಷೆ ಇರುವಂಥ ಮನುಷ್ಯ ಅಲ್ಲ ನಾನು. ಈವನ್ ಆ್ಯಸ್ ಅನ್ ಅಡಲ್ಟ್, ನಾನು ಯಂಗ್ ಅಡಲ್ಟ್ ಅಂತ ಇರಬೇಕಾದ್ರೂ ನನಗೆ ಮಹತ್ವಾಕಾಂಕ್ಷೆಗಳು, ನಾನು ಹಿಂಗಾಗಬೇಕು ಹಂಗಾಗಬೇಕು, ದೊಡ್ಡ ಸೂಪರ್ ಸ್ಟಾರ್ ಆಗಬೇಕು ಅಂತ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದವನೇ ಅಲ್ಲ. ನಾನು ಸಿನಿಮಾ ಇಂಡ ಇಂಡಸ್ಟ್ರಿ ಎಂಟರ್ ಆಗ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಸೊ ಅಂಥವನಿಗೆ ಒಂದಲ್ಲ ಎರಡಲ್ಲ ಮೂರು ಅವಕಾಶ ಸಿಕ್ತು, ಇನ್ನೊಂದು ಯಾವುದೋ ಹಿಂದಿ ಸಿನಿಮಾ ಮಾಡೋ ಅವಕಾಶ ಸಿಕ್ತು ಅನ್ನೋದೇ ನನಗೆ ದೊಡ್ಡ ವಿಷಯ ಆಗಿತ್ತು. ಆ್ಯಂಡ್ ನಾನು ಅದರಲ್ಲಿ ನನ್ನ ಕ್ಷಮತೆಯನ್ನು, ನನ್ನ ಪ್ರತಿಭೆಯನ್ನು ಅಚ್ಚುಕಟ್ಟಾಗಿ ತೋರಿಸ್ಬೇಕು. ನನಗೆ ಕೆಲಸ ಕೊಟ್ಟಿರೋದನ್ನು, ನನಗೆ ಸಿಕ್ಕಿರೋ ಅವಕಾಶನ ಕರೆಕ್ಟಾಗಿ ಬಳಸ್ಕೋಬೇಕು, ನನಗೆ ಮಾಡಿರೋ ನಾನು ಮಾಡಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಬೇಕು. ಇಷ್ಟೇ ನನಗಿದ್ದಿದ್ದು. ನಾನು ಅದರಲ್ಲಿ ಮಿಂಚಬೇಕು, ನನಗೆ ಅದ್ರ ಲೆವೆಲ್ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ, ಈ ರೀತಿ ಯೋಚನೆಗಳೇ ಬಂದಿರಲಿಲ್ಲ ನನಗೆ. ಹಿಂದಿ ಇಂಗ್ಲೀಷ್ ಸಿನಿಮಾ ಅಂದಾಕ್ಷಣ ಅದಕ್ಕೇನು ಕೋಡು ಕೊಂಬು ಏನಿರೋಲ್ಲ. Because ನನಗೆ ಸಿ ಅಕ್ಸೆಪ್ಟೆನ್ಸ್ ಅನ್ನೋದು ಒಂದೇ ಮುಖ್ಯ ಆಗುತ್ತೆ ಕಲಾವಿದರಿಗೆ. ಅಕ್ಸೆಪ್ಟೆನ್ಸ್ ಅನ್ನೋದು ನನಗೆ ನನ್ನ ಜನರಿಂದನೇ ಬಂದಿತ್ತು. ನಾನು ಸೀರಿಯಲ್ಸಲ್ಲಿ ಆಲ್ರೆಡಿ ಆ್ಯಕ್ಟ್ ಮಾಡ್ತಾಯಿದ್ದೆ, ನನ್ನನ್ನು ಇಷ್ಟಪಡೋರು ತುಂಬ ಜನ ಇದ್ದರು, ನೀ ಚೆನ್ನಾಗಿ ಮಾಡ್ತೀಯ ಅಂತ ನನ್ನ ಬೆನ್ ತಟ್ಟೋರು ತುಂಬ ಜನ ಇದ್ದರು. ಹಾಗಿದ್ದಾಗ ನನಗೆ ಅಕ್ಸೆಪ್ಟೆನ್ಸ್ ಅನ್ನೋದು ನಮ್ಮ ಜನರಿಂದ ಬಂದ ಮೇಲೆ ಅದು ಅದರ ಪುಷ್ಟೀಕರಣ ಹೊರಗಿನವರಿಂದ ಬರಬೇಕು ಅಂತ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ಅದೇ ನನಗೆ ನಮ್ಮವರಿಂದನೇ ತಿರಸ್ಕಾರ ಬಂದುಬಿಟ್ಟಿದ್ರೆ ಯಾರು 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 ಎಕ್ಸ್ಪೆಕ್ಟ್ ಏನೋ ಅಕ್ಸೆಪ್ಟ್ ಮಾಡಿದರೆ ನನಗೇನಾಗ್ತಾಯಿತ್ತು ಹೇಳಿ. ಸೊ ನನಗೇನು ಆ ಥರ ಏನು It didn't make too much of a difference. But of course ಅಂದರೆ ನನಗೆ ನನ್ನ ಕಂಫರ್ಟ್ ಝೋನ್, ಎಲ್ರಿಗೂ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ, ಭಾಷೆ ಆಗಲಿ ಆ್ಯಕ್ಟಿಂಗ್ ವೈಸ್ ಆಗಲಿ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ. ನಾನು ಒಂದು ಹಿಂದಿ ಇಂಗ್ಲೀಷ್ ಸಿನಿಮಾ ಮಾಡೋದು ನನ್ನ ಕಂಫರ್ಟ್ ಝೋನ್ನಿಂದ ಹೊರಗಡೆ ಹೋಗಿ ಮಾಡಬೇಕಾಗಿತ್ತು. ಅದನ್ನು ನಾನು ಅಚ್ಚುಕಟ್ಟಾಗಿ ಮಾಡಿದೆ. ಆ್ಯಂಡ್ ನನಗೆ ಒಂದು ಆತ್ಮತೃಪ್ತಿ ಬಂತು, ಆತ್ಮಸ್ಥೈರ್ಯ ಬಂತು. ಅದರಿಂದ ನಾನು ಮಾಡಬಲ್ಲೆ, ಓಕೆ ಯಾರ ಮುಂದೆ ನಿಲ್ಲಿಸಿದ್ರು ನಾನು ಆ್ಯಕ್ಟ್ ಮಾಡಬಲ್ಲೆ ಅನ್ನೋ ಅಂತೂ ಒಂದು ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಯಿತು ಅದರಿಂದ. ದೀಪ್ತಿ ನವಲ್ ಅವರು, I mean she's she is a legend. ಅಂಥವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡೋ ಅವಕಾಶ ಸಿಕ್ತು ಅನ್ನೋ ಉತ್ಸಾಹ ಒಂದು ಕಡೆ ಆದರೆ, ಒಂದು ಆತ್ಮ ಆತ್ಮವಿಶ್ವಾಸ ಅದು ಇನ್ಕ್ರೆಡಿಬಲ್. ಅದು ಇಂಥವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಿದ್ದೀನಲ್ಲ ಅಂತ ಕೆಲವೊಂದು ಸರ್ತಿ ನಂಬಿಕೆ ಬರ್ತಾ ಇರೋಲ್ಲ, ಬಟ್ ಆ್ಯಕ್ಟ್ ಮಾಡೋವಾಗ you forget about all that. ಯಾರಿದ್ದಾರೆ ನನ್ನ ಎದುರುಗಡೆ ಅನ್ನೋದು ಮ್ಯಾಟ್ರ್ ಆಗಲ್ಲ, ನನ್ನ ಕೆಲಸ ಮಾತ್ರ ಮ್ಯಾಟ್ರ್ ಆಗುತ್ತೆ. ಈಗ ಒಂಥರ ಲಕ್ಷಾನುಗಟ್ಟಲೆ ಜನರ ಮುಂದೆ ಕ್ರಿಕೆಟ್ ಆಡಬೇಕಾದ್ರೆ you shut the whole world out ಅಂತ ಹೇಳ್ತಾರಲ್ಲ, ನೀನು ಯಾರೇ ಆಗಿದ್ರು ಯಾರ ಮುಂದೆ ಆಡ್ತಾ ಇದ್ರು ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಆಡಬೇಕು ಅಂತ ಹೇಳ್ತಾರೆ ಕ್ರಿಕೆಟ್ ಆಡೋರಿಗೆ. ಎಮ್ ಟಿ, ಈಗ playing to an empty stadium ಅನ್ನೋ ಥರ ನನಗೂ ಅಷ್ಟೇ, it doesn't matter who I am acting with ಅಂತ ಅದರ ಅದರ ಅರಿವು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಅದು ಭಾರವಾಗಿ ಕೂತ್ಕೊಳ್ಬಾರ್ದು ಅಂತ ನನಗನ್ಸುತ್ತೆ. ಸೊ ಅದನ್ನು ನಾನು ಬಿಡಲಿಲ್ಲ. ದೀಪ್ತಿ ನವಲ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದೆ. It was it was wonderful, it was a great experience. And like I said, it was a confidence builder. ನಾನು ಮಾಡಿದ ಪ್ರತಿಯೊಂದು ಕೆಲಸನೂ, ನಾನು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಅದರಿಂದ ನನಗೆ ತುಂಬ ಕಾನ್ಫಿಡೆನ್ಸ್ ಬಂತು. ನಾಟ್ ಅದು ಅಹಂಕಾರ ಅಂತ ಯಾವತ್ತೂ ನನಗೆ ಅನಿಸಿಲ್ಲ. ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಅಲ್ಲ, ಏ ಬರ ಅಲ್ಲ ಅನ್ನೋ ಥರದ್ದು ಯಾವತ್ತೂ ಇಲ್ಲ. ಬಟ್ ಏ ಪರವಾಗಿಲ್ಲ ಗುರು, ನಾನು I am not a bad actor ಅಂತ ಒಂದು ಒಂದು ಕಾನ್ಫಿಡೆನ್ಸ್ ಬಂತು. ಯಾರ ಮುಂದೆ ನಿಲ್ಲಿಸಿದ್ರು ನಾನು ಅಟ್ಲೀಸ್ಟ್ ಒಂದು ಐದು ಡೈಲಾಗ್ ಹೊಡಿಬೋದು ಅನ್ನೋಷ್ಟು ಇರ್ತಾಯಿತ್ತು. ಸೈಕಲ್ ಹೊಡಿದೆ, ಪ್ರೆಷರ್ ಹಾಕ್ಕೊಳ್ದೆ, ಮಾಡಬಲ್ಲೆ, ಆ್ಯಕ್ಟ್ ಮಾಡಬಲ್ಲೆ ಅನ್ನೋ ಒಂದು ಆತ್ಮಸ್ಥೈರ್ಯ ಬಂತು. ಸೊ ಆ ನಿಟ್ಟಿನಲ್ಲಿ I think I grew I grew bec because the challenge was so much. But otherwise level ಜಾಸ್ತಿ ಆಯಿತು, ಅದು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಯಾಕಂದರೆ ನಾನು ಕನ್ನಡದಲ್ಲೇ ನನ್ನನ್ನು ಅಕ್ಸೆಪ್ಟ್ ಮಾಡಿದರು. ಆ್ಯಂಡ್ ನಾನು ಕನ್ನಡದಲ್ಲಿ ನಾನು ಚಿಕ್ಕ ವಯಸ್ಸಿಂದಾನು ನಾನು ಅಂಬರೀಷ್ ಅಂಕಲ್ ಜೊತೆ ಕೆಲಸ ಮಾಡಿದ್ದೀನಿ, ಅನಂತ್ನಾಗ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಶಂಕರ್ ನಾಗ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ರವಿ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ಎಲ್ಲ ಸ್ಟಾಲ್ವರ್ಟ್ಸ್, ಎಲ್ಲರೂ ಸೂಪರ್ ಸ್ಟಾರ್ಸ್. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದು ಅಭ್ಯಾಸ, ನನಗೆ ಅನುಭವ ಇತ್ತು. ಸೊ ಹಾಗಾಗಿ ನಾನು I was not overawed by anything. ನನಗೆ ಲೆವೆಲ್ ಜಾಸ್ತಿ ಆಯಿತು ಅನ್ನೋಂಗೆ ಏನಿರಲಿಲ್ಲ, ನನಗೆ ಚಿಕ್ಕ ವಯಸ್ಸಲ್ಲೇ ಲೆವೆಲ್ ಇತ್ತು ಅಂತ ಹೇಳ್ಕೊಬೋದು.